Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 86. ವರ್ಷಗಳ ಹಿಂದೆ ಅದೇನೋ ಮಾತಿನ ಭರದಲ್ಲಿ ಹೇಳಿದ ಮಾತು ನಿನಗಿನ್ನೂ ನೆನಪಿದೆಯಾ ಎಂದು ಕಣ್ಣರಳಿಸಿ ಕೇಳಿದ ನಿವೇದಿತಾಳ ಕೈ ಹಿಡಿದ ಸಾಮ್ರಾಟ್ ಅದಕ್ಕೆ ತನ್ನ ತುಟಿ ಒತ್ತಿದನು. You are very very special in my life Nivi. ಆ ದಿನ ನಾವಿಬ್ಬರು ಕಡಲ ತೀರದಲ್ಲಿ ಕುಳಿತು ನಮ್ಮ ಪ್ರೀತಿಯ ಬಗ್ಗೆ ಮಾತನಾಡುತ್ತಿದ್ದೆವು. ನಮ್ಮೆದುರು ಆಗತಾನೆ ಮದುವೆಯಾದ ಹೊಸ ಜೋಡಿಯೊಂದು ಸರಿದು ಹೋಗುವುದನ್ನು ನೋಡಿದ ನೀನು ತಕ್ಷಣ, ಆದಿ, ನಾವು ಕೂಡ ಮುಂದೊಂದು ದಿನ ಮದುವೆಯಾಗಿ ಹನಿಮೂನಿಗೆ ಎಲ್ಲೋ ಕಾಣದ ಊರುಗಳಿಗೆ ಹೋಗುವುದಕ್ಕಿಂತ ಚಿರಪರಿಚಿತವಾದ ಈ ಕಡಲ ತೀರಕ್ಕೆ ಬರೋಣವಾ? I love this place Aadi ಅಂತ ತುಂಬ ಖುಷಿಯಲ್ಲಿ ಹೇಳಿದ್ದೆ. ಆ ಕ್ಷಣ ನಮ್ಮಿಬ್ಬರ ಮದುವೆಯ ಯೋಚನೆ ದೂರದ ಮಾತು. ನನ್ನ ಬಗ್ಗೆ ಎಲ್ಲ ತಿಳಿದ ಮೇಲೆ ನೀನು ನನ್ನ ಜೊತೆಗಿರುತ್ತೀಯ ಎನ್ನುವ ಭಯವೇ ನನ್ನನ್ನು ಕಾಡುತ್ತಿತ್ತು. ಆಗ ಆ ನಿನ್ನ ಮಾತು ಸಿಲ್ಲಿ ಅನ್ನಿಸಿದರೂ ಈಗ ಆ ನಿನ್ನ ಪುಟ್ಟ ಕನಸನ್ನು ನನಸು ಮಾಡಬೇಕು ಅಂತನಿಸುತ್ತಿದೆ. ಲವ್ you Nivi ಅಂದಾಗ ಅವನ ಮಾತಿನ ಆಶ್ಚರ್ಯದಲ್ಲಿ, ಅಂದರೆ ನಾವು ಬಂದಿರೋದು ಹನಿಮೂನ್ಗೆ ಅಲ್ವಾ ಎಂದು ತುಸು ಜೋರಾಗಿಯೇ ಕೇಳಿದವಳ ಬಾಯಿ ಮುಚ್ಚಿದ ಸಾಮ್ರಾಟ್, ಲೇ ಕಿರುಚಬೇಡ ಕಣೆ, ಎಲ್ಲ ನಮ್ಮನ್ನೇ ನೋಡುತ್ತಿದ್ದಾರೆ ಎಂದಾಗ ಸುತ್ತಲೂ ನೋಡಿದ ನಿವೇದಿತಾ ನಿಧಾನವಾಗಿ, ಮತ್ತೆ ಬಿಸಿನೆಸ್ ಟ್ರಿಪ್ ಎಂದು ಸುಳ್ಳು ಹೇಳಿದ್ದು ಯಾಕೆ
ಎಂದು ಮೂತಿ ಉಬ್ಬಿಸಿ ಕೇಳಿದಾಗ, ಮತ್ತೇನು ಮಾಡಬೇಕು? ಫಸ್ಟ್ ನೈಟ್ ದಿನ ನಿನಗೆ ತಲೆನೋವು ಇದ್ದ ಕಾರಣ ನಾನೇ ಏನೂ ಬೇಡವೆಂದು ಸುಮ್ಮನಾದೆ. ಆದರೆ ಅದರ ನಂತರದ ರಾತ್ರಿಗಳು
ಅರುಣಮ್ಮ, ಪ್ರಗತಿ, ರಾಗಿಣಿಯಕ್ಕ, ಆದಿತ್ಯ ಎಂದುಕೊಂಡು ಮಹಾರಾಣಿಯವರಿಗೆ ಈ ಬಡಪಾಯಿ ಗಂಡನ ನೆನಪೇ ಆಗುತ್ತಿರಲಿಲ್ಲ. ಅವರೆಲ್ಲ ಹೋದ ಮೇಲೂ ತಾವು ರಾತ್ರಿ ಪೂರ್ತಿ ಅವರೆಲ್ಲರ ವಿಷಯ ಮಾತನಾಡಿಕೊಂಡು ತಲೆ ತಿನ್ನುತ್ತಿದ್ದೆ. ನಾನಾಗಿಯೇ ನಿನ್ನ ಬಳಿ ಬಂದರೆ ಪುಟ್ಟ ಮಕ್ಕಳ ಹಾಗೆ ನನ್ನ ತೋಳಿಗೆ ಜೋತು ಬಿದ್ದು ಮಲಗುತ್ತಿದ್ದೆ. ಎಲ್ಲಾದರೂ ಸತ್ಯ ಹೇಳಿದರೆ ಪುನಃ ಅಪ್ಪ ಅಮ್ಮ ಸಿಂಚು ಮಾತ್ರ ಇರೋದು ಮನೆಯಲ್ಲಿ. ಅಖಿಲ್ ಬಂದ ಮೇಲೆ ನಾವು ಹೋಗೋಣವ ಸಾಮ್ರಾಟ್ ಎಂದು ರಾಗ ಎಳೆಯುತ್ತಾ ನನ್ನ ಈ ಪ್ಲಾನಿಗೂ ಕಲ್ಲು ಹಾಕುತ್ತಿದ್ದೆ. ಅದಕ್ಕೆ ಸುಳ್ಳು ಹೇಳಿದ್ದು ಅಂದಾಗ ಅವನ ಮಾತಿಗೆ ನಕ್ಕು ಅವನ ತೋಳನ್ನು ಗಟ್ಟಿಯಾಗಿ ಬಳಸಿ,
ಸತ್ಯ ಹೇಳಿದ್ದರೆ ನಾನೇನು ನಿನ್ನ ಪ್ಲಾನಿಗೆ ಕಲ್ಲು ಹಾಕುತ್ತಿರಲಿಲ್ಲ, ಬದಲಾಗಿ ರಾತ್ರಿ ಪೂರ್ತಿ ಖುಷಿಯಾಗಿ ನಿದ್ದೆ ಮಾಡುತ್ತಿದ್ದೆ ಎಂದು ತೋಳಲ್ಲಿ ಮುಖ ಹುದುಗಿಸಿ ಹೇಳಿದವಳ ಮಾತಿಗೆ ಆಶ್ಚರ್ಯದಿಂದ, ನೀವೋ ನಿಮ್ಮ ಯೋಚನೆಗಳೋ ಚಿಟಿಕೆ ಹೊಡೆಯುವುದರಲ್ಲಿ ನಿಮ್ಮ ಒಪಿನಿಯನ್ ಬದಲಾಗುತ್ತದಲ್ಲ. ಯಾರನ್ನಾದರೂ ಅರ್ಥ ಮಾಡಿಕೊಳ್ಳಬಹುದು, ಆದರೆ ಹೆಣ್ಣನ್ನಲ್ಲ, ಮುಖ್ಯವಾಗಿ ಹೆಂಡತಿಯನ್ನು ಎಂದವನ ತೋಳಿಗೆ ನಿಧಾನವಾಗಿ ಗಿಲ್ಲಿ, ಆಗಲ್ಲ ಕಣೋ, ಅದು ಮಧ್ಯಾಹ್ನ ಮನು ಅವರಿಬ್ಬರ
ಫೋಟೋಸ್ ಕಳುಹಿಸಿದಳು. ಅದನ್ನು ನೋಡಿ ನನಗೂ ಒಂದಷ್ಟು ದಿನ ನಿನ್ನ ಜೊತೆ ಎಲ್ಲಾದರೂ ದೂರ ಹೋಗಿ ಬರೋಣ ಅನ್ನಿಸಿತ್ತು. ಸೊ ನೀನು ರಾತ್ರಿಯೇ ವಿಷಯ ಹೇಳಿದ್ದರೆ ತುಂಬ ಖುಷಿ ಪಡುತ್ತಿದ್ದೆ ಅಂದಳು. ಮೇಡಮ್ಮಿಗೆ ಆಸೆಗಳೇನೋ ತುಂಬ ಇದೆ, ಆದರೆ ಬಾಯಿ ಬಿಟ್ಟು ಹೇಳೋಲ್ಲ ಅಲ್ವಾ? ಲೇ ಗೂಬೆ, ಈಗ ನಾನು ನಿನ್ನ ಗಂಡ ಕಣೇ. ನನ್ನ ಬಳಿ ಇನ್ನೆಂತಹ ಮುಚ್ಚುಮರೆ? ನೀನು ಯಾವ ವಿಷಯವನ್ನು ಬೇಕಾದರೂ ನನ್ನ ಜೊತೆ ಶೇರ್ ಮಾಡಬಹುದು ಅನ್ನುತ್ತಾ ತೋಳಲ್ಲಿದ್ದ ಅವನ ಕೈ ಸರಿಸಿ ಅದರಲ್ಲಿ ತನ್ನ ಕೈ ಬೆಸೆದನು. ಗಂಟೆಗಳ ಬಳಿಕ ಅವರಿದ್ದ ವಿಮಾನ ಮಂಗಳೂರಲ್ಲಿ ಲ್ಯಾಂಡ್ ಆಗಿತ್ತು. ಲಗೇಜ್ ಹಿಡಿದು ಹೊರಗಡೆ ಬಂದ ಸಾಮ್ರಾಟ್ ಬಳಿ, ಹೋಯ್, ಪ್ರಗತಿಗೆ ಹೇಳಲು ಮರೆತೇ ಹೋಯಿತು. ವೇಟ್, ಅವಳಿಗೆ ಕಾಲ್ ಮಾಡುತ್ತೇನೆ ಎಂದವಳ ಕೈಯಿಂದ ಮೊಬೈಲ್ ಕಸಿದುಕೊಂಡು.
ಯಾವಳೇ ನೀನು? ನಾವೇನು ಅವರ ಜೊತೆ ಟೈಮ್ ಪಾಸ್ ಮಾಡಲು ಬಂದಿರುವುದಾ? ಇಲ್ಲಿಂದ ಹೋಗುವ ಮೊದಲು ಅವರನ್ನು ಭೇಟಿಯಾಗುತ್ತೇವೆ. ಆದರೆ ಈಗಲ್ಲ. ಇನ್ನೊಮ್ಮೆ ಪ್ರಗತಿ ಅರುಣಮ್ಮ ಅಂದರೆ ಮುಖ ಮೂತಿ ನೋಡೋಲ್ಲ, ಗುದ್ದಿಬಿಡುತ್ತೇನೆ ಅಷ್ಟೆ. ಮನೆಯಲ್ಲಿ ಆಗತಾನೇ ಹುಟ್ಟಿದ ಮಕ್ಕಳ ಹಾಗೆ ಅಪ್ಪ ಅಮ್ಮ ಎನ್ನುತ್ತಾ ಅವರ ಹಿಂದೆ ಇರುತ್ತಾಳೆ. ಇಲ್ಲಿ ಪ್ರಗತಿಯಂತೆ. ಏನು ಗುರಾಯಿಸುತ್ತಾ ಇದ್ದೀಯಾ, ನಡಿಯೇ ಎಂದು ಮೂತಿ ಉಬ್ಬಿಸಿ ತನ್ನ ಜೊತೆ ಬರುತ್ತಿದ್ದವಳನ್ನು ನೋಡಿ ನಗು ಬಂದರೂ ಫೋನ್ ಹಿಡಿದು ಯಾರಿಗೋ ಕರೆ ಮಾಡಿದ. ನಿಮಿಷಗಳಲ್ಲಿ ಕಾರೊಂದು ಅವರೆದುರು ಬಂದು ನಿಂತಿತ್ತು. ಇಬ್ಬರೂ ಕಾರೇರಿದ ಬಳಿಕ ಕಾರು ಅಲ್ಲಿಂದ ಹೊರಟಿತ್ತು. ಸ್ವಲ್ಪ ಸಮಯದ ಬಳಿಕ ಸಾಮ್ರಾಟ್ ಪಕ್ಕದಲ್ಲೇ ಕೂತಿದ್ದವಳು ಅವನ ಕಿವಿಯ ಬಳಿ ನಿಧಾನವಾಗಿ. ನೀನು ಡ್ರೈವರಿಗೆ ಅಡ್ರೆಸ್ ಹೇಳಲೇ ಇಲ್ಲ, ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾನೆ ಅನ್ನುತ್ತಾ ಕಿಟಕಿಯ ಆಚೀಚೆ ನೋಡುತ್ತಾ ಕೇಳಿದರೆ, ಸರ್ಪ್ರೈಸ್ ಮೇಡಂ. ನೋಡು, ಒಂದು ಇಂಪಾರ್ಟೆಂಟ್ ಮೇಲ್ ಕಳುಹಿಸಬೇಕು. ಚಿಕ್ಕ ಮಕ್ಕಳ ಹಾಗೆ ಪ್ರಶ್ನೆ ಕೇಳುತ್ತಾ ಕೂರಬೇಡ. ಪ್ರಶ್ನೆ ಕೇಳಿದರೂ ನನ್ನುತ್ತರ ಸರ್ಪ್ರೈಸ್, ಓಕೆ ಅನ್ನುತ್ತಾ ಅವಳ ಕೆನ್ನೆ ತಟ್ಟಿ ಮೊಬೈಲ್ ಹಿಡಿದನು. ಇಲ್ಲೂ ಬಂದು ಕೆಲಸವೇ ಮಾಡುವುದಾದರೆ ಯಾಕೆ ಬರಬೇಕಾಗಿತ್ತು ಎಂದು ಗೊಣಗುತ್ತಾ ಹೇಳಿದರೆ. ಈಗಲೇ ಆ ಕೆಲಸ ಶುರುವಿಟ್ಟುಕೊಂಡರೆ ಪಾಪ ಡ್ರೈವರಿಗೆ ತಲೆಕೆಟ್ಟು ಗಾಡಿಯನ್ನು ಯಾವುದಾದರೂ ಮರಕ್ಕೋ ಮೋರಿಗೋ ಗುದ್ದಿಬಿಡುತ್ತಾನೆ ಅಷ್ಟೆ ಅಂತ ಅವಳ ಕಿವಿಯ ಬಳಿ ಪಿಸುಗುಟ್ಟಿದಾಗ. ಛೀ ಹೋಗೋ, ನಾನು ಹೇಳಿದ್ದು ಹಾಗಲ್ಲ ಎಂದು ನಾಚಿಕೆಯಲ್ಲಿ ಕಿಟಕಿಯಾಚೆ ಮುಖ ಮಾಡಿದವಳನ್ನು ನೋಡಿ ನಸುನಕ್ಕ ಸಾಮ್ರಾಟ್ ಮೊಬೈಲ್ ಕಡೆ ಗಮನ ಹರಿಸಿದನು. ಮುಕ್ಕಾಲು ಗಂಟೆಯ ಬಳಿಕ ಕಾರು ಮೇನ್ ರೋಡ್ ಬಿಟ್ಟು ಚಿಕ್ಕದಾದ ಕಾಂಕ್ರೀಟ್ ರೋಡಲ್ಲಿ 5 ನಿಮಿಷ ಸಾಗಿ ಅಷ್ಟೇನೂ ದೊಡ್ಡದಲ್ಲದ ಟೆರೆಸ್ ಮನೆಯೆದುರು ನಿಂತಿತ್ತು. ಕಾರಿನಿಂದ ಇಳಿದ ಡ್ರೈವರ್ ಅವರಿಬ್ಬರ ಲಗೇಜ್ ತೆಗೆದಿಟ್ಟು ಆ ಕಾರಿನ ಕೀ ಜೊತೆ ಇನ್ನೊಂದು ಕೀ ಸಾಮ್ರಾಟ್ ಕೈಗೆ ಕೊಟ್ಟು ಕಾರ್ ಪೋರ್ಚ್ನಲ್ಲಿ ಆಗಲೇ ನಿಲ್ಲಿಸಿದ್ದ ಇನ್ನೊಂದು ಕಾರ್ ಹಿಡಿದು ಅಲ್ಲಿಂದ ಹೊರಟನು. ತಾವು ಬಂದಿದ್ದ ಕಾರನ್ನು ಕಾರ್ ಪೋರ್ಚ್ ಒಳಗಡೆ ಪಾರ್ಕ್ ಮಾಡಿ ಮನೆಯ ಕೀ ತೆಗೆದ ಸಾಮ್ರಾಟ್ ನಿವೇದಿತಾಳನ್ನು ಕರೆಯಬೇಕೆಂದು ಅವಳತ್ತ ತಿರುಗಿದಾಗ ಅವಳು ಗಾರ್ಡನ್ನಲ್ಲಿಯೇ ನಿಂತಿದ್ದಳು. ಸುತ್ತಲೂ ತೆಂಗಿನ ಮರಗಳು, ಅದರ ನಡುವೆ ತಾರಸಿಯ ಹೆಂಚಿನ.
ಹತ್ತಾರು ಮನೆಗಳಿದ್ದವು. ಈ ಮನೆಯ ಸುತ್ತಲೂ ಕಾಂಪೌಂಡ್ ಇದ್ದು ಮನೆಯೆದುರು ದೊಡ್ಡ ದೊಡ್ಡ ಹೂವಿನ ಕುಂಡದಲ್ಲಿ ಬಗೆ ಬಗೆಯ ಫೌಂಟೈನ್ ಗಿಡಗಳು ಹಾಗೂ ಕಾಂಪೌಂಡಿನಿಂದ ಮನೆಯ ತನಕವೂ ಹಸಿರು ಹುಲ್ಲು ಹಾಸಿದ ನೆಲ. ಸುತ್ತಲೂ ನೋಡುತ್ತಿದ್ದವಳನ್ನು ಕರೆದಾಗ ಸಾಮ್ರಾಟ್ನ ಪಕ್ಕಕ್ಕೆ ಬಂದು, ಹೌದು ಈ ಮನೆ ಯಾರದ್ದು ಅಂದಳು. ನಮ್ಮದೇ, I mean ಸಾಮ್ರಾಟ್ ಮತ್ತು ನಿವಿಯದ್ದು ಎಂದಾಗ ಖುಷಿಯಲ್ಲಿ ಒಮ್ಮೆಲೆ ವಾಟ್? ಸುಳ್ಳು ಹೇಳುತ್ತಿಲ್ಲ ತಾನೇ? ಸೂಪರ್ ಆಗಿದೆ ಮನೆ, ಗಾರ್ಡನ್ ಎಲ್ಲ ಎಂದ ಅವಳ ಮಾತಿಗೆ ನಕ್ಕು ಮನೆಯ ಮುಖ್ಯ ದ್ವಾರವನ್ನು ತಳ್ಳಿ ನಿವಿ ಬಲಗಾಲಿಟ್ಟು ಒಳಗಡೆ ಬಾ ಎಂದನು. ಒಳಗಡೆ ಬಾ ಅಲ್ಲ, ನಾವಿಬ್ಬರು ಬಲಗಾಲಿಟ್ಟು ಒಳಗಡೆ ಹೋಗುತ್ತಿದ್ದೇವೆ ಅನ್ನುತ್ತಾ ಅವನ ಕೈ ಹಿಡಿದು ಒಮ್ಮೆಲೆ ಇಬ್ಬರು ಬಲಗಾಲಿಟ್ಟು ಒಳಗಡೆ ಹೋದರು. ಒಮ್ಮೆ ಪೂರ್ತಿ ಮನೆಯನ್ನು ತಿರುಗಾಡಿ ಬಂದವಳು ಆಯಾಯ ಜಾಗವನ್ನು ಅಲಂಕರಿಸಿರುವ ಫರ್ನಿಚರ್ ಹಾಗೂ ಗೋಡೆಯನ್ನು ಅಲಂಕರಿಸಿರುವ ಭಾರದ್ವಾಜ್ ಫ್ಯಾಮಿಲಿ ಫೋಟೋ ಜೊತೆ ಒಳಗಡೆಯ ಬೆಡ್ರೂಮಲ್ಲಿ ಅವರಿಬ್ಬರ ಮದುವೆಯ ಫೋಟೋವನ್ನು ನೋಡಿ ಖುಷಿಯಲ್ಲೇ ಸೋಫಾದಲ್ಲಿ ಕುಳಿತಿರುವ ಸಾಮ್ರಾಟನ ಕುತ್ತಿಗೆಯನ್ನು ಬಳಸಿ, ಮನೆ ಸಿಂಪಲ್ಲಾಗಿ ಸೂಪರ್ ಆಗಿದೆ ಕಣೋ, ಇದು ನಿಜವಾಗಿಯೂ ನಮ್ಮ ಮನೆಯ ಸಾಮ್ರಾಟ್ ಎಂದವಳನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ಬೇರೆಯವರ ಮನೆಯಲ್ಲಿ ನಮ್ಮ ಫೋಟೋ ಹಾಕುತ್ತೇವಾ ಗೂಬೆ ಅನ್ನುತ್ತಾ ಅವಳ ತಲೆಗೆ ಮೊಟಕಿ, ನನ್ನ ಕಡಲ ತೀರದ ಮನೆಯಿತ್ತಲ್ಲ, ಅದರ ಓನರಿಗೆ ಸೇರಿದ ಮನೆಯಿದು. ಸಮರ್ಥ್ ಬಳಿ ಹೀಗೀಗೆ ಒಂದು ಮನೆ ಬೇಕು ಎಂದಾಗ ಅವನೇ ಈ ಮನೆಯ ಫೋಟೋ ಕಳುಹಿಸಿದ್ದ. ತುಂಬ ಇಷ್ಟವಾಯಿತು. ಗಾರ್ಡನ್ ಎಲ್ಲ ಸಮರ್ಥ್ ಮೂಲಕ ರೀಸೆಂಟಾಗಿ ನಾನೇ ಮಾಡಿಸಿದ್ದು ಅಂದ. ಅಂದರೆ ಸಮರ್ಥಿಗೆ ನಾವು ಇಲ್ಲಿಗೆ ಬರುತ್ತಿರುವುದು ಗೊತ್ತಾ ಅಂತ ಕುತೂಹಲದಲ್ಲಿ ಕೇಳಿದಾಗ, ಗೊತ್ತಿಲ್ಲದೆ ಏನು, ಆ ಡ್ರೈವರನ್ನು ಕಳುಹಿಸಿದ್ದು ಅವನೇ, ಹೊರಗಡೆ ನಿಂತಿದೆಯಲ್ಲ ಆ ಕಾರ್ ಕೂಡ ಸಮರ್ಥನದೇ ಅಂದ. ಹಾಗಾದರೆ ನಾನು ಫ್ರೆಶ್ ಆಗಿ ಬರುತ್ತೇನೆ, ಪ್ರಗತಿ ಮತ್ತು ಸಮರ್ಥ್ ಇಲ್ಲಿಗೆ ಬರಬಹುದು ಅಲ್ವಾ ಅನ್ನುತ್ತಾ ಹೇಳಲು ಹೊರಟವಳನ್ನು ಪುನಃ ಎಳೆದು ಕೂರಿಸಿ, ಇಲ್ಲಿಗೆ ನಮ್ಮಿಬ್ಬರನ್ನು ಬಿಟ್ಟು ಯಾರೂ ಬರುತ್ತಿಲ್ಲ ಸಾಮ್ರಾಟ್, ನೀನು ಬಂದಿರುವ ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಮ್ಮನ್ನು ಭೇಟಿಯಾಗು. ಅಲ್ಲಿಯವರೆಗೂ ಪ್ರಗತಿಗೂ ನೀವು ಬಂದಿರುವ ವಿಷಯ ನಾನು ಹೇಳೋಲ್ಲ, ನೀವು ಕೂಡ ಹೇಳಬೇಡಿ. ಯಾಕೆಂದರೆ ಲಾಸ್ಟ್ ಟೈಮ್ ನೋಡಿದೆಯಲ್ಲ, ಅರುಣಮ್ಮನ ಜೊತೆ ಸೇರಿ ಅವರಿಬ್ಬರು ನಮ್ಮನ್ನು ಮರೆತೇ ಬಿಟ್ಟಿದ್ದರು. ಈಗಲೂ ನನ್ನ ಹೆಂಡತಿಗೆ ನೀವು ಬರುವ ವಿಷಯ ಹೇಳಿದರೆ ಸಾಕು, ಅಲ್ಲಿಗೆ ಓಡಿಕೊಂಡು ಬರುತ್ತಾಳೆ ಎಂದು ಸಮರ್ಥ್ ಆಗಲೇ ನನಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದಾನೆ. ಸೊ ನಾನು ಹೇಳುವ ತನಕ ಪ್ರಗತಿಗೆ ಕಾಲ್ ಮಾಡಬೇಡ. ಇಲ್ಲಿರುವಷ್ಟು ದಿನ ಕಾಲೇಜಿನ ದಿನಗಳಂತೆ ಆದಿಯ ಶ್ರದ್ಧಾಳಾಗಿ ನನ್ನ ಜೊತೆಗಿರು ಪ್ಲೀಸ್ ಅಂದಾಗ ಹತ್ತಿರದಲ್ಲಿರುವವನ ಕೆನ್ನೆಗೆ ಮುತ್ತಿಟ್ಟು ಆಯಿತೆಂದು ತಲೆ ಆಡಿಸಿದಳು. ಇನ್ನೊಂದು ಸರ್ಪ್ರೈಸ್ ಇದೆ ಬಾ ಅನ್ನುತ್ತಾ ಅವಳ ಕೈ ಹಿಡಿದು ಟೆರೆಸ್ ಮೇಲೆ ಕರೆದುಕೊಂಡು ಹೋದನು. ದೂರದಲ್ಲಿ ಕಾಣಿಸುವ ಸಮುದ್ರವನ್ನು ನೋಡಿದ ಖುಷಿಯಲ್ಲಿ ನಿವೇದಿತಾ ಒಮ್ಮೆ ಕುಣಿದೇ ಬಿಟ್ಟಿದ್ದಳು. ಅವಳ ಖುಷಿಯನ್ನು ನೋಡಿ, ಇಷ್ಟಕ್ಕೆ ನೀನು ಡ್ಯಾನ್ಸ್ ಮಾಡಿದರೆ ಮುಂದೆ ಇರುವ ಸರ್ಪ್ರೈಸ್ಗಳಿಗೆ ಏನು ಮಾಡುತ್ತೀಯಾ
ಎಂದು ಕಷ್ಟೊಡೆದು ಕೇಳಿದವನ ಮಾತಿಗೆ ನಾಚಿಕೆಯಲ್ಲಿ ಅವನ ಕೈ ರಟ್ಟೆಗೆ ಹೊಡೆದು ಹೋಗೋ ಅನ್ನುತ್ತಾ ಕೆಳಗಿಳಿದು ಹೋದರೆ ಸಾಮ್ರಾಟ್ ಅವಳನ್ನು ಹಿಂಬಾಲಿಸಿದನು. ಫ್ರೆಶ್ ಆಗಿ ಬಂದ ನಿವೇದಿತಾ ಅಡುಗೆ ಕೋಣೆಗೆ ಹೋದರೆ ಮ್ಯಾಗಿ ಪ್ಯಾಕೆಟ್ಟುಗಳ ರಾಶಿಯೇ ಅಲ್ಲಿತ್ತು. ಒಮ್ಮೆ ಅದನ್ನು ನೋಡಿ ನಗುತ್ತಾ, ಪಕ್ಕಾ ಲೂಸು ಅವನು, ಇಷ್ಟೊಂದು ಪ್ಯಾಕ್ ಎನ್ನುತ್ತಾ ತಮ್ಮಿಬ್ಬರಿಗೆ ಬೇಕಾದಷ್ಟು ಮ್ಯಾಗಿ ಮಾಡಿ ಪ್ಲೇಟಿಗೆ ಹಾಕಿಕೊಂಡು ಹೊರಗಡೆ ಬರುವುದಕ್ಕೂ ಸಾಮ್ರಾಟ್ ಸ್ನಾನ ಮುಗಿಸಿ ಅವಳೆದುರು ಬರುವುದಕ್ಕೂ ಸರಿಯಾಗಿತ್ತು. ಅವಳ ಕೈಯಲ್ಲಿ ಮ್ಯಾಗಿ ಇರುವ ಪ್ಲೇಟ್ ಹಾಗೂ ಅವಳನ್ನು ಬದಲಿಸಿ ಬದಲಿಸಿ ನೋಡಿ, ಏನೇ ಈಗಲೇ ಮ್ಯಾಗಿ ಮಾಡಿಕೊಡುತ್ತಿದ್ದೀಯಾ ಏನು, ಮೇಡಮ್ ಫುಲ್ ಫಾಸ್ಟ್ ಆಗಿದ್ದಾರೆ. ವೆಯ್ಟ್, ಆ್ಯಕ್ಚುಲಿ ಮ್ಯಾಗಿ ಮಾಡಿಕೊಡಬೇಕಾದವನು ನಾನು ತಾನೇ ಅನ್ನುತ್ತಾ ಅವಳನ್ನು ಅಡ್ಡಗಟ್ಟಿ ನಿಂತು ಛೇಡಿಸುತ್ತಿದ್ದರೆ, ಮೊದಲು ಸರಿದು ನಿಲ್ಲು, ಪ್ಲೇಟ್ ಬಿಸಿಯಾಗಿದೆ ಎಂದಾಗ ಅವಳ ಕೈಯಲ್ಲಿದ್ದ ಎರಡು ಪ್ಲೇಟನ್ನು ತೆಗೆದುಕೊಂಡು ಡೈನಿಂಗ್ ಟೇಬಲ್ ಮೇಲಿಟ್ಟು ಪುನಃ ನಿವೇದಿತಾಳತ್ತ ತಿರುಗಿ, ಈಗ ಹೇಳೆ, ಮ್ಯಾಗಿ ಮಾಡಿಕೊಟ್ಟದ್ದು ಆದಷ್ಟು ಬೇಗ ಒಳ್ಳೆಯ ಕೆಲಸ ಶುರು ಮಾಡೋಣ ಅಂತ ತಾನೇ? ಎಂದವನನ್ನು ತಳ್ಳಿ, ಸದಾಶಿವನಿಗೆ ಅದೇ ಧ್ಯಾನ ಅಂದ ಹಾಗೆ ಆಯಿತು ನಿನ್ನದು. ಹೊಟ್ಟೆ ಹಸಿಯುತ್ತಿತ್ತು, ಅಡಿಗೆ ಕೋಣೆಯಲ್ಲಿ ಇದೊಂದು ಬಿಟ್ಟರೆ ಬೇರೇನೂ ಇರಲಿಲ್ಲ, ಅದಕ್ಕೆ ಮಾಡಿ ತಂದೆ, ಬೇಕಾದರೆ ತಿನ್ನು, ಅದು ಬಿಟ್ಟು ಕೋತಿಯ ಹಾಗೆ ಆಡಿದರೆ ಬಾಲ ಕಟ್ ಮಾಡುತ್ತೇನೆ ಅಷ್ಟೇ ಈಡಿಯಟ್, ಒಳ್ಳೆಯ ಕೆಲಸ ಅಂತೆ ಅಂತ ಬೈಯುತ್ತಲೇ ಮ್ಯಾಗಿ ತಿನ್ನುತ್ತಿದ್ದವಳನ್ನು ನೋಡಿ ನಗು ಬಂದಿತ್ತವನಿಗೆ. ಅಡಿಗೆ ಕೋಣೆ ಒಳಗಡೆ ಹೋಗಿ ಫ್ರಿಡ್ಜ್ ಒಳಗಡೆ ಇದ್ದ ಜ್ಯೂಸ್ ಗ್ಲಾಸಿಗೆ ಸುರಿದುಕೊಂಡು ಬಂದು ಅವಳತ್ತ ಒಂದು ಗ್ಲಾಸ್ ಚಾಚಿ ಅವಳ ಪಕ್ಕದಲ್ಲೇ ಕುಳಿತನು. ಮುಂದೆ ಏನು ಸಾಮ್ರಾಟ್ ಎಂದವಳ ಸನಿಹ ಸರಿದು, ಮ್ಯಾಗಿ ತಿಂದ ಮೇಲೆ ಏನು ಅಂತ ಹೇಳಲೇಬೇಕಾ ಅನ್ನುತ್ತಾ ಅವಳ ಮುಖದ ಹತ್ತಿರ ಸರಿದವನನ್ನು ದೂರ ತಳ್ಳಿ, ಸುಮ್ಮನಿರು ಸಾಮ್ರಾಟ್, ಇಲ್ಲ ಅಂದರೆ ಸರಿಯಾಗಿ ಒದೆ ಬೀಳುತ್ತೆ ಅಂತ ಕೈ ಬೆರಳು ತೋರಿಸಿ ಹೇಳಿದವಳ ಕೈಯನ್ನು ಹಿಡಿದು, ಲೇ ನಿಮ್ಮಜ್ಜಿ, ಆಗ್ಲಿನಿಂದ ನೋಡುತ್ತಿದ್ದೇನೆ, ಹೋಗೋ ಬಾರೋ ಎಂದು, ನಾನೀಗ ನಿನ್ನ ಗಂಡ ಕಣೆ, ಸ್ವಲ್ಪ ಮರ್ಯಾದೆ ಇರಲಿ. ಹೌದು, ಹನಿಮೂನಿಗೆ ಬಂದು ರೊಮ್ಯಾನ್ಸ್ ಮಾಡೋದು ಬಿಟ್ಟು ಕೈ ಕಾಲು ಮುರಿತೀಯಾ? ಅಲ್ಲ ಕಣೆ, ಮಂಗಳೂರಿಗೂ ನಿನಗೂ ಅದೇನೋ ಬಾಂಡಿಂಗ್ ಇರುವುದಂತೂ ನಿಜ ಕಣೆ. ಇಲ್ಲವೆಂದರೆ ಪುಣೆಯಲ್ಲಿ ಅಷ್ಟೊಂದು ಸೈಲೆಂಟ್ ಆಗಿರುವ ನೀನು ಇಲ್ಲಿಗೆ ಬಂದ ಕೂಡಲೇ ವೈಲೆಂಟ್ ಆಗುವುದ್ಯಾಕೆ? ಈಗ ನಿನ್ನನ್ನು ನೋಡಿದರೆ ಸೇಮ್ ಕಾಲೇಜಿನಲ್ಲಿರುವಾಗಿನ ಶ್ರೀನಿಧಿ ನೆನಪಾಗುತ್ತಾಳೆ ಎಂದವನ ಕೈಯಲ್ಲಿ ತನ್ನ ಕೈ ಬೆಸೆದವಳು, ಅದೇನೋ ಗೊತ್ತಿಲ್ಲ, ನಿನ್ನ ಜೊತೆಗಿದ್ದರೆ ಹಳೆಯ ಶ್ರೀನಿಧಿಯಾಗಿ ಬದಲಾಗಿ ಬಿಡುತ್ತೇನೆ. ಅಲ್ಲದೆ ನಿನ್ನ ಜೊತೆ ಜಗಳ ಮಾಡಬೇಕು, ನಿನ್ನಿಂದ ಉಗಿಸಿಕೊಳ್ಳಬೇಕು, ಹಾಗೆಯೇ ನನಗೆ ಬೇಸರವಾದಾಗ ಕಾಲೇಜು ದಿನಗಳಲ್ಲಿ ನೀನು ನನ್ನನ್ನು ಮುದ್ದು ಮಾಡುತ್ತಿದ್ದೆಯಲ್ಲ, ಹಾಗೆಲ್ಲ ಮುದ್ದು ಮಾಡಿಸಿಕೊಳ್ಳಬೇಕು ಅಂತೆಲ್ಲ ಅನ್ನಿಸುತ್ತದೆ ಎಂದು ನಾಚಿಕೊಂಡು ತಲೆ ತಗ್ಗಿಸಿ ಹೇಳಿದವಳ ಮುಖವನ್ನು ಎತ್ತಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು I love you ಎಂದು ತಟ್ಟೆಯಲ್ಲಿದ್ದ ಮ್ಯಾಗಿ ಅವಳಿಗೆ ತಿನ್ನಿಸಿದರೆ ಪೂರ್ತಿ ಮ್ಯಾಗಿ ಖಾಲಿ ಮಾಡಿ.
ಅವನ ಕೆನ್ನೆಗೆ ಮುತ್ತಿಟ್ಟು ಹೊರ ಓಡಿದಳು. ಸಂಜೆಯ ಸಮಯಕ್ಕೆ ಎಚ್ಚರಗೊಂಡ ನಿವೇದಿತಾ ಗಡಿಯಾರ ನೋಡಿ, ಅಯ್ಯೋ ಇಷ್ಟು ಹೊತ್ತು ಮಲಗಿದನಾ, ಸಾಮ್ರಾಟ್ನಿಂದ ಬೈಗುಳ ಗ್ಯಾರಂಟಿ ಎಂದು ತಡಬಡಿಸಿಕೊಂಡು ಏಳಲು ಹೊರಟವಳು ತನ್ನ ಹೊಟ್ಟೆಯ ಮೇಲಿರುವ ಸಾಮ್ರಾಟ್ ಕೈ ನೋಡಿ ತಿರುಗಿದಾಗ ಇವನು ಇಲ್ಲೇ ಇದ್ದಾನಾ ಅನ್ನುತ್ತಾ ಅವನ ಪಕ್ಕಕ್ಕೆ ಹೊರಳಿ ಹಣೆ ಮುಚ್ಚಿದ್ದ ಕೂದಲನ್ನು ಸರಿಸಿ, ಯಾಕೋ ಬಂದೆ ನನ್ನ ಜೀವನಕ್ಕೆ, ಆರಾಮಾಗಿ ಒಬ್ಬಂಟಿಯಾಗಿದ್ದೆ. ಆದರೆ ನಿನ್ನ ಪರಿಚಯವಾಗಿ, ಆ ಪರಿಚಯ ಸ್ನೇಹವಾಗಿ, ಸ್ನೇಹ ಪ್ರೀತಿಯಾಗಿ ಇಂದು ಗಂಡ ಹೆಂಡತಿ ಆಗಿದ್ದೇವೆ. ಪ್ರೀತಿಯಿಂದ ಮದುವೆಯ ತನಕದ ಪಯಣದಲ್ಲಿ ಏನೆಲ್ಲ ನಡೆದು ಹೋಯಿತಲ್ಲ ಬಿಡು, ಅದೆಲ್ಲ ಇಬ್ಬರಿಗೂ ಗೊತ್ತಿರುವುದೇ ಅನ್ನುತ್ತಾ ಅವನ ಹಣೆಯ ಮೇಲೊಂದು ಪುಟ್ಟ ಮುತ್ತಿಟ್ಟು, ನಿನಗೆ ಗೊತ್ತಿಲ್ಲದೆ ಇರುವ ವಿಷಯವೊಂದು ಹೇಳಬೇಕು. ನೀನು ಎಚ್ಚರವಿರುವಾಗ ಇದರ ಬಗ್ಗೆ ಹೇಳಿದರೆ ನನ್ನ ಬಗ್ಗೆ ಎಲ್ಲಿ ತಪ್ಪು ತಿಳಿಯುತ್ತೀಯೋ ಏನೋ ಎನ್ನುವ ಹೆದರಿಕೆ, ಅದಕ್ಕೆ ಈಗ ಹೇಳುತ್ತಿದ್ದೇನೆ. ನೀನು ಇಂಗ್ಲೆಂಡಿನಿಂದ ಬರುವ ದಿನ ಮನೆಯಲ್ಲಿ ಎಲ್ಲರೂ ತುಂಬ ಎಕ್ಸೈಟ್ ಆಗಿದ್ದರೆ ನಾನು ಮಾತ್ರ ಬ್ಲಾಂಕ್ ಆಗಿದ್ದೆ. ನಿನ್ನ ಬಗ್ಗೆ ಕೇಳಿದರೆ ನನಗೆ ನೀನು ಭಾವ ಆಗಬೇಕು, ಚಿಕ್ಕದರಲ್ಲಿ ನಾವಿಬ್ಬರು ಜೊತೆಯಲ್ಲೇ ಆಡಿ ಬೆಳೆದಿದ್ದೇವೆ ಎಂದಿದ್ದರು. ಬಟ್ ನನಗೆ ಯಾವುದೂ ನೆನಪಿರಲಿಲ್ಲ. ನಿನ್ನನ್ನು ನೋಡಿದಾಗ ವಾವ್, ಭಾವ ಇಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದಾನಾ ಎಂದು ಮನಸ್ಸಲ್ಲೇ ನುಡಿದರೆ, ಲೇ ಕಣ್ಣು ಹಾಕಬೇಡ, ಅವನು ಸಿಂಚನ ಮದುವೆಯಾಗುವ ಹುಡುಗ ಎಂದು ಬುದ್ಧಿ ಎಚ್ಚರಿಕೆ ನೀಡಿತ್ತು. ನಂತರ ನೀನು ನನ್ನೆದುರು ಬರುವಾಗ, ನನ್ನ ಜೊತೆ ಇರುವಾಗ, ಆಫೀಸಲ್ಲಿ ಇಬ್ಬರು ಅಕ್ಕ ಪಕ್ಕ ಕುಳಿತು ಊಟ ಮಾಡುವಾಗ ಅದೇನೋ ಗೊತ್ತಿಲ್ಲ ಮನಸ್ಸಿಗೆ ಒಂಥರ ಖುಷಿಯಾಗುತ್ತಿತ್ತು. ನಾನು ಸೀರೆಯುಟ್ಟು ಮಹಡಿಯಿಂದ ಬರುವಾಗ ಆ ನಿನ್ನ ನೋಟ ನೋಡಿ ನನ್ನ ಹೃದಯದ ತಾಳ ತಪ್ಪಿ ಕಾಲು ಸ್ಲಿಪ್ ಆಗಿ ಬೀಳದೆ ಇದ್ದಿದ್ದೇ ಜಾಸ್ತಿ. ನಿನಗೂ ಕೂಡ ನನ್ನ ಮೇಲೆ ಬೇರೇನೋ ಫೀಲಿಂಗ್ಸ್ ಇದೆಯೆಂದು ತಿಳಿದಿದ್ದು ಆದಿತ್ಯ ಬಂದ ದಿನ. ಫ್ಯಾಷನ್ ಶೋ ಅಲ್ಲಿ ನಾನು ಆದಿತ್ಯನ ಬಳಿ ಮಾತನಾಡುತ್ತಿದ್ದರೆ ನೀನು ನನ್ನನ್ನೇ ನೋಡುತ್ತಿರುತ್ತಿದ್ದೆ. ನಂತರ ಪ್ರಾಜೆಕ್ಟ್ ವರ್ಕಿಗೆ ನಾವಿಬ್ಬರೂ ಒಂದೇ ಕ್ಯಾಬಿನಿಗೆ ಶಿಫ್ಟ್ ಆಗಿತ್ತು. ಆಗಂತೂ ನನ್ನ ಪರಿಸ್ಥಿತಿ ದೇವರಿಗೆ ಪ್ರೀತಿ. ನಿನ್ನ ಸನಿಹಕ್ಕೆ ಪ್ರತಿ ಕ್ಷಣ ಸೋಲುತ್ತಿದ್ದೆ. ಆದರೆ ಸಿಂಚು ನೆನಪಾದಾಗ ಇದೆಲ್ಲ ಫೀಲಿಂಗ್ಸ್ ತಪ್ಪು ಅಂತನಿಸಿದರೂ ಮನಸ್ಸು ಮರ್ಕಟದಂತೆ ಹೇಳಿದ್ದು ಕೇಳುತ್ತಿರಲಿಲ್ಲ. ಪ್ರಾಜೆಕ್ಟ್ ಮುಗಿದ ಮೇಲೆ ಮತ್ತೆ ನಾವಿಬ್ಬರು ಬೇರೆ ಬೇರೆ ಕ್ಯಾಬಿನ್ನಲ್ಲಿ ಕುಳಿತು ವರ್ಕ್ ಮಾಡಬೇಕು ಎನ್ನುವಾಗ ಅಳುವೇ ಬಂದಿತ್ತು. ಆಗಲೇ ತಿಳಿದಿದ್ದು I have feelings for you ಅಂತ. ಬಹುಶಃ ನಿನ್ನ ಸಿಂಚು ಮದುವೆ ಫಿಕ್ಸ್ ಆಗದೇ ಇದ್ದಿದ್ದರೆ ಖಂಡಿತ ನಿನ್ನಲ್ಲಿಗೆ ಬಂದು ಇದನ್ನೆಲ್ಲ ಹೇಳಿಕೊಳ್ಳುತ್ತಿದ್ದೆ. ಹೀಗೆ ಹೇಳುತ್ತಾ ಹೋದರೆ ತುಂಬ ವಿಷಯಗಳಿವೆ. So moral of the story ಏನೆಂದರೆ, ನಾನು ನಿವೇದಿತಾ ಆಗಿದ್ದಾಗಲೂ ನಿನ್ನನ್ನು ತುಂಬ ಪ್ರೀತಿಸಿದ್ದೆ. ಕೆಲವೊಮ್ಮೆ ಆ ಆಕ್ಸಿಡೆಂಟ್ ಆಗಿ ನನ್ನ ನೆನಪಿನ ಶಕ್ತಿ ವಾಪಸ್ಸಾಗಿದ್ದೇ ಒಳ್ಳೆಯದಾಯಿತು ಅಂತನಿಸುತ್ತದೆ. ಯಾಕೆಂದರೆ ನಿನ್ನನ್ನು ದ್ವೇಷಿಸುತ್ತಿದ್ದರೂ ನಿನ್ನ ಸಿಂಚು ಮದುವೆ ನನ್ನನ್ನು ತುಂಬ ಡಿಸ್ಟರ್ಬ್ ಮಾಡಿತ್ತು. ಬಹುಶಃ ನಿವೇದಿತ ಆಗಿದ್ದಾಗ ನಿನ್ನ ಮೇಲೆ ಹುಟ್ಟಿದ ಭಾವನೆಗಳಿಂದಲೋ ಏನೋ ನೀನು ಸಿಂಚು ಜೊತೆ ಇರುವುದು ನನಗೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಮನದ ಮೂಲೆಯಲ್ಲಿ ನೀನು ನನ್ನವನು ಅಂತನಿಸಿದರೆ ನೀನು ಮಾಡಿದ ಮೋಸ ಒಂದು ಕಡೆ ತಲೆ ತಿನ್ನುತ್ತಿತ್ತು. ನಿಮ್ಮ ಮದುವೆಯ ಸಂದರ್ಭದಲ್ಲಿ ನನ್ನ ಮನಸ್ಥಿತಿ ಹೇಗಿತ್ತು ಎಂದರೆ, ಒಮ್ಮೆ ಸಾಮ್ರಾಟ್ ಮೋಸಗಾರ ಎಂದ ಮನಸ್ಸು, ಮತ್ತೊಮ್ಮೆ ಸಾಮ್ರಾಟ್ ನಿನ್ನವನು, ಅವನು ನಿನ್ನ ಪ್ರೀತಿ ಎನ್ನುತ್ತಿತ್ತು. ಮನಸ್ಸು ಬುದ್ಧಿ ಎರಡು ಸ್ಥೀಮಿತ ಕಳೆದುಕೊಂಡೇ ನಾನಾವತ್ತು ಮಂಟಪದಲ್ಲಿ ತಲೆ ತಿರುಗಿ ಬಿದ್ದದ್ದು, ಆ ಮದುವೆ ನಿಂತದ್ದು. ಕೊನೆಯಲ್ಲಿ ಒಂದು ಸೀಕ್ರೆಟ್ ಹೇಳಲಾ? ಅದೇನು ಗೊತ್ತಾ? ನನ್ನ ಮುನ್ನಿಗೂ ನಿನ್ನ ಮೇಲೆ ಲೈಟಾಗಿ ಲವ್ ಆಗಿತ್ತು ಎಂದು ಹೇಳಿ ಕಿಸಕ್ಕನೆ ನಕ್ಕವಳನ್ನು ಸಾಮ್ರಾಟ್ ಒಂದು ಕಣ್ಣು ತೆರೆದು ನೋಡಿ ಪುನಃ ಅವಳ ಮಾತು ಶುರುವಾದಾಗ ಮಲಗಿದವನಂತೆ ನಟಿಸಿದನು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. Thank you, thank you so much.